ಕುಡಚಿ ಮತಕ್ಷೇತ್ರದ ಸುಟ್ಟಟ್ಟಿ ನಮ್ಮ ಹೆಮ್ಮೆಯ ಹಿರಿಯ ಜೀವಿ ಅಕ್ಕಾತಾಯಿ ಲಂಗೋಟಿ ಅವರು ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ ಹಣದಿಂದ ಊರಿಗೆ ಹೋಳಿಗೆ ಊಟ ಹಾಕಿಸಿದ ಅಜ್ಜಿಯ ಮನೆಗೆ ಕುಡಚಿ ಮತಕ್ಷೇತ್ರದ ಶಾಸಕ Mahendra Tammannavar ಭೇಟಿ ನೀಡಿ ಗೌರವಿಸಿ ಸನ್ಮಾನಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ತಾನು ಬಡವಳಿದ್ದರೂ ಇನ್ನೊಬ್ಬರಿಗೆ ಸಹಾಯ ಮಾಡುವ ವ್ಯಕ್ತಿತ್ವ ಹೊಂದಿರುವ ಆ ತಾಯಿಗೆ ಅವರ ಮನೆಯ ಪರಿಸ್ಥಿತಿ ನೋಡಿ ಮುಂದಿನ ದಿನಮಾನಗಳಲ್ಲಿ ಸರ್ಕಾರದಿಂದ ಒಂದು ಮನೆ ಮಂಜೂರು ಮಾಡಿಸಿಕೊಡಲಾಗುವುದು, ಜೊತೆಗೆ ಸರ್ಕಾರದ ಸವಲತ್ತುಗಳನ್ನು ಒದಗಿಸಿ ಕೊಡಲಾಗುವುದು ಎಂದು ಭರವಸೆ ನೀಡಿದರು.
ನಮ್ಮ ಹುಡುಗರಾಗ್ರಿ, ಅವ್ರ ತಂದೆ ಇಲ್ಲ, ತಾಯಿನೂ ಇಲ್ಲ. ಹುಡುಗ್ರಿ ಎರಡು ಮನೆ.
ಅಂದ್ರೆ ಅವ್ರು ಆನ್ಲೈನ್ ಆಲ್ರೆಡಿ ಎಕ್ಸಿಸ್ಟ್ ಅಂತ ತೋರಿಸ್ತದೆ. ಈಗ ನಾವು ಮೊನ್ನೆ ಎಂಟ್ರಿ ಮಾಡ್ತಾರೆ ಆನ್ಲೈನ್ ಆಧಾರ್ ಕಾರ್ಡ್ ಲಿಂಕ್ ಇದ್ದು ತಗೋತ್ರಿ.
ಈಗ ಮುಂದಿನ ಸಲ
ಅಟ್ರಾನಿ ಮಾಡ್ಕೊಂಡು ಹೆಸರು ಮಾಡ್ಕೊಂಡು.
ನಾವು ಮಾಡ್ಕೊಳಕ್ ಬರಂಗಿಲ್ಲ. ಅದಕ್ಕೆ ಏನು ಸಂಬಂಧಪಟ್ಟಂಗೆ ನಾವು ಹೇಳ್ತೀವಿ, ನೀವು ಸ್ವಲ್ಪ ಮುಂದಿಟ್ಟು ಇದನ್ನ ಮಾಡಿಸ್ತೀವಿ.
ಈಗ ಅನಾವಳ ಪವರ್ ಮೇಲೆ ಒಂದು ಅಜ್ಜಿ ಒಂದು ಮನೆ ಹಾಕ್ಸೇ ಬಿಟ್ರಿ.
ರೇಷನ್ ಕಾರ್ಡ್ ಡಿವೈಡ್ ಮಾಡಕ್ಕೆ.